Hi friends, ಬಂಗಾರವನ್ನು ಬಂಗಾರವೆಂದು ನಿರೂಪಿಸಲು ಕೆಲವು ಪರೀಕ್ಷೆಗಳನ್ನು ಮಾಡಬೇಕಾಗಿ ಬರ್ತದೆ. ಆದರೆ ಇದ್ದಿಲನ್ನು ಇದ್ದಿಲು ಎಂದು ನಿರೂಪಿಸಲು ಯಾವುದೇ ಪರೀಕ್ಷೆಗಳು ಬೇಕಾಗಿಲ್ಲ. ಹಾಗೆಯೇ ಒಳ್ಳೆಯವರಿಗೆ ಇಲ್ಲಿ ಪರೀಕ್ಷೆಗಳು, ಕೆಟ್ಟವರಿಗೆ ಯಾವುದೇ ಪರೀಕ್ಷೆಗಳು ಇರುವುದಿಲ್ಲ. ಅಸಲಿಗೆ ಈ ಮಾತನ್ನು ಹೇಳಲು ಕಾರಣವೇನೆಂದರೆ, ಲೇಡಿ ಅಘೋರಿಯ ಕೆಲವು ಅವತಾರಗಳು ಇದ್ದಕ್ಕಿದ್ದಂತೆ ಅಳುವುದು, ಸ್ವಲ್ಪ ಹೊತ್ತಿನಲ್ಲೇ ಶಾಪವನ್ನು ಹಾಕೋದು, ಆವಾಗವಾಗ ದೇವಾಲಯಗಳನ್ನು ಸಂದರ್ಶಿಸುತ್ತಾ ಎಲ್ಲಿ ಯಾವಾಗ ಪ್ರತ್ಯಕ್ಷಳಾಗುತ್ತಾಳೋ ಎಂದು ತೆಲುಗು ರಾಷ್ಟ್ರದಲ್ಲಿ ಜನಗಳು ಈ ಲೇಡಿ ಅಘೋರಿಯ ಕುರಿತು ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಈಕೆಯ ಕುರಿತು ತರತರಹದ ಅನುಮಾನಗಳು, ಊಹಾಪೋಹಗಳ ನಡುವೆ ಬಿಸಿ ಏರುವಂತೆ ಮಾಡಿದೆ. ಹಿಂದೆ ಮುಂದೆ ಯಾವುದೇ ಅನುಯಾಯಿಗಳು ಕಾಣಿಸಲಿಲ್ಲವಾದರೂ ಸನಾತನ ಧರ್ಮ, ಮಹಿಳೆಯರ ರಕ್ಷಣೆ ಅಂತ ಇಷ್ಟು ದಿನ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿದ ಈ ಲೇಡಿ ಅಘೋರಿ ಈಗ ಪ್ರೀತಿ, ಪ್ರೇಮ, ಮದುವೆಯ ವಿಷಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಟಾಪಿಕ್ ಆಗಿ ನಿಂತಿದ್ದಾಳೆ. ಹಾಗಾದ್ರೆ ವೀಕ್ಷಕರ, ಏನಿದು ಹಾಟ್ ಟಾಪಿಕ್, ಇದರ ವಿವರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಇನ್ನು ವಿಷಯಕ್ಕೆ ಬರೋಣ. ಕಳೆದ 2-3 ತಿಂಗಳಷ್ಟೇ ತೆಲಂಗಾಣವನ್ನು ತೊರೆದು ಆಂಧ್ರ ಪ್ರದೇಶಕ್ಕೆ ತನ್ನ ಪ್ರಯಾಣವನ್ನು ಬೆಳೆಸಿದ ಅಘೋರಿ ಮಂಗಳಗಿರಿಯ ಟೋಲ್ಗೇಟ್ನಲ್ಲಿ ಪೊಲೀಸರೊಂದಿಗೆ ಜಗಳಕ್ಕೆ ಇಳಿದು, ಈ ಜಗಳ ತಾರಕಕ್ಕೇರಿದ ಮೇಲೆ ತನ್ನ ಮೈಮೇಲಿದ್ದ ಬಟ್ಟೆಗಳನ್ನು ತೆಗೆದು ನಾನಾ ಅವತಾರಗಳನ್ನು, ಕೀಟಗಳನ್ನು ಮಾಡಲು ಶುರು ಮಾಡ್ತಾಳೆ. ಇದರಿಂದ ಗಾಬರಿಗೊಂಡ ಪೊಲೀಸರು ಅಲ್ಲಿ ನೆರೆದಿದ್ದ ಮಹಿಳೆಯರಿಗೆ ದಯವಿಟ್ಟು ಯಾರಾದರೂ ಬಂದು ಈಕೆಗೆ ಬಟ್ಟೆಗಳನ್ನು ತೊಡಿಸಿ ಎಂದು ಕೇಳ್ಕೊಳ್ತಾರೆ. ಆದರೆ ಯಾರು ಮುಂದೆ ಬರಲು ಹೆದರಿದ ಕಾರಣ ಚಿಂತಲಪಲ್ಲಿಯ ಇಂದಿರಾ ಇನ್ಸ್ಟಿಟ್ಯೂಟ್ನಲ್ಲಿ BTech second year ಓದುತ್ತಿದ್ದ ಶ್ರೀ ವರ್ಷಿಣಿ ಎಂಬ ಹುಡುಗಿ ಧೈರ್ಯದಿಂದ ಮುಂದೆ ಬಂದು ಈ ಅಘೋರಿಗೆ ಬಟ್ಟೆಯನ್ನು ತೊಡಿಸುತ್ತಾಳೆ. ಲೇಡಿ ಅಘೋರಿ ಶ್ರೀ ವರ್ಷಿಣಿಯನ್ನು ನೋಡಿ ಬ್ಲೆಸ್ಸಿಂಗ್ ಮಾಡುತ್ತಾ ತನ್ನ ಫೋನ್ ನಂಬರನ್ನು ಆಕೆಗೆ ನೀಡ್ತಾಳೆ. ಆಗಿನಿಂದ ಈ ಇಬ್ಬರು ಫೋನ್ ಕಾಲ್ಸ್ ಮತ್ತು ಚಾಟಿಂಗ್ಗಳಲ್ಲಿ ತುಂಬ ಆತ್ಮೀಯರಾಗ್ತಾರೆ. ಒಮ್ಮೆ ಅಘೋರಿಯ ಕಾರು ಶ್ರೀ ವರ್ಷಿಣಿ ವಾಸವಿರುವ ಏರಿಯಾದಲ್ಲಿ ಬ್ರೇಕ್ ಡೌನ್ ಆದ ಕಾರಣ ಈ ವಿಷಯವನ್ನು ತಿಳಿದ ಶ್ರೀ ವರ್ಷಿಣಿ ಕೂಡಲೇ ಬಂದು ತನ್ನ ಮನೆಗೆ ಕರೆದುಕೊಂಡು ಬರ್ತಾಳೆ. ಈಗ ಅಷ್ಟರಲ್ಲೇ ಈ ಎರಡು ರಾಷ್ಟ್ರಗಳಲ್ಲಿ ಸೆಲೆಬ್ರಿಟಿ ಆಗಿದ್ದ ಅಘೋರಿ ತುಂಬ ಗೌರವದಿಂದ, ಭಯ ಭಕ್ತಿಯಿಂದ ಮನೆಗೆ ಆಹ್ವಾನಿಸಿರ್ತಾರೆ. ಮನೆಗೆ ಬಂದ ಅಘೋರಿ ಇವರ ಮನೆಯ ಪರಿಸ್ಥಿತಿಯನ್ನು ನೋಡಿ ತುಂಬ ಬಡವರು ಮತ್ತು ವರ್ಷಿಣಿಯ ಕಾಲೇಜ್ ಫೀಸನ್ನು ಕಟ್ಟಿಲ್ಲ ಎಂಬುದನ್ನು ಅರಿತು ಅವರ ಫ್ಯಾಮಿಲಿಗೆ ಆರ್ಥಿಕವಾಗಿ ಸಹಾಯವನ್ನು ಮಾಡಿ ವರ್ಷಿಣಿಯ ಕಾಲೇಜ್ ಫೀಸನ್ನು ಸಹ ಭರಿಸುತ್ತಾಳೆ. ಮನೆಗೆ ಬೇಕಾದ ಸಾಮಗ್ರಿಗಳನ್ನು ಕೊಡಿಸಿ, ಇಷ್ಟು ಅಲ್ಲದೆ ಶ್ರೀ ವರ್ಷಿಣಿಗೆ ಬೇಕಾದ ಚಿನ್ನದ ಒಡವೆಗಳನ್ನು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಕೊಡಿಸಿರ್ತಾಳೆ. ಇದರಿಂದ ಇಡೀ ಕುಟುಂಬ ಅಘೋರಿಗೆ ಫಿದಾ ಆಗಿ ಬಿಡ್ತಾರೆ. ಇನ್ನು ಅಘೋರಿ ಕೂಡ ಶ್ರೀ ವರ್ಷಿಣಿಯ ರೂಮ್ನಲ್ಲಿ ಒಟ್ಟಿಗೆ ಮಲಗೋದು ಮತ್ತು ರಾತ್ರಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವುದನ್ನು ಶುರು ಮಾಡಿಕೊಂಡಿರ್ತಾರೆ. ಹೀಗೆ ಕೆಲವು ದಿನಗಳ ನಂತರ ಅಘೋರಿಯ ಕಣ್ಣು ಶ್ರೀ ವರ್ಷಿಣಿಯ ದೊಡ್ಡಣ್ಣನಾದ ವಿಷ್ಣುವಿನ ಮೇಲೆ ಬೀಳ್ತದೆ. ಹೀಗೆ ಅಲ್ಲಿ ಇದ್ದ ಸ್ವಲ್ಪ ದಿನದಲ್ಲೇ ಅವಳು ಕುಟುಂಬದ ಮೇಲೆ ತೋರುತ್ತಿದ್ದ ಪ್ರೀತಿ ಹಾಗೂ ಆರ್ಥಿಕ ಸಹಾಯದಿಂದ ಆಲ್ರೆಡಿ ಶ್ರೀ ವರ್ಷಿಣಿ ಅವಳ ಪ್ರೀತಿಯ ಬಲೆಯಲ್ಲಿ ಬಿದ್ದಿರ್ತಾಳೆ. ಇನ್ನು ವರ್ಷಿಣಿಯ ಅಣ್ಣನಾದ ವಿಷ್ಣು ಕೂಡ ಇವರ ಕುಟುಂಬಕ್ಕೆ ಮಾಡುತ್ತಿದ್ದ ಸಹಾಯಕ್ಕೆ ಹಾಗೂ ಅವಳ ನಡವಳಿಕೆಗೆ ಮಾರುಹೋಗಿ ಇವಳ ವ್ಯಾಮೋಹಕ್ಕೆ ಬೀಳ್ತಾನೆ. ಇನ್ನು ಇವರ ತಂದೆ ತಾಯಿಯನ್ನು ಒಪ್ಪಿಸಿ ಕುಟುಂಬದ ಸಮ್ಮುಖದಲ್ಲೇ ಒಂದು ಕಡೆ ಶ್ರೀ ವರ್ಷಿಣಿಯ ಕೊರಳಿಗೆ, ಮತ್ತೊಂದು ಕಡೆ ವಿಷ್ಣುವಿನ ಕೊರಳಿಗೆ ತಾಳಿಯನ್ನು ಕಟ್ಟೇ ಬಿಡ್ತಾಳೆ ಈ ಅಘೋರಿ. ನಂತರ ಇಬ್ಬರಿಗೂ ತಾಳಿ ಕಟ್ಟಿದ ಅಘೋರಿ ಶ್ರೀ ವರ್ಷಿಣಿಯನ್ನು ಮಾತ್ರ ಕರೆದುಕೊಂಡು ಹೋಗಿ ವಿಷ್ಣುವನ್ನು ಮನೆಯಲ್ಲೇ ಬಿಟ್ಟು ಬಿಡ್ತಾಳೆ. ಇನ್ನು ಅವಾಗಿನಿಂದ ಅಘೋರಿ ಹಾಗೂ ಶ್ರೀ ವರ್ಷಿಣಿ ಎಲ್ಲೆಂದರಲ್ಲಿ ಸುತ್ತುವುದು, ವಿಡಿಯೋಗಳನ್ನು ಮಾಡುವುದು, ಹೋದ ಕಡೆಯಲ್ಲೆಲ್ಲ ಇವರಿಗೆ ಸಿಗುತ್ತಿದ್ದ ಗೌರವವನ್ನು ನೋಡಿದ ವಿಷ್ಣು ಸಹಿಸಿಕೊಳ್ಳಲಾಗದೆ ಅಘೋರಿ ನನಗೂ ತಾಳಿಯನ್ನು ಕಟ್ಟಿದ್ದಾಳೆ, ನನಗೂ ಹೆಂಡತಿಯ ಸ್ಥಾನ ಸಿಗಬೇಕು, ಅಘೋರಿ ಬೈಸೆಕ್ಸುಯಲ್ ಅಂದರೆ ಹೆಂಗಸಿನ ಹಾಗೂ ಗಂಡಸಿನ ಸಂಬಂಧವನ್ನು ಇಟ್ಟುಕೊಳ್ತಾಳೆ, ಆಕೆ ಈಗ ವರ್ಷಿಣಿಯ ಪ್ರೇಮದಲ್ಲಿ ಮುಳುಗಿ ಹೋಗಿದ್ದಾಳೆ, ನನ್ನ ಕಾಲ್ಸ್ಗೆ ಹಾಗೂ ಮೆಸೇಜ್ಗೆ ರೆಸ್ಪಾನ್ಸ್ ಮಾಡ್ತಿಲ್ಲವೆಂದು ವಿಷ್ಣು ಮೀಡಿಯಾ ಮುಂದೆ ಬಂದು ತನ್ನ ಅಳಲನ್ನು ಹೇಳಿಕೊಂಡಿದ್ದಾನೆ. ಆದರೆ ನಡುವೆ ಪೊಲೀಸರು ಬಂದು ಇವನಿಗೆ ಬುದ್ಧಿ ಹೇಳಿ ಈ ರೀತಿಯ ಸಂಬಂಧಗಳಿಗೆ ಯಾವುದು ಬೆಲೆ ಇಲ್ಲ, ನೀನು ಹುಚ್ಚನ ರೀತಿಯಲ್ಲಿ ವರ್ತಿಸಬೇಡ ಎಂದು ತಿಳಿ ಹೇಳಿ ಕಳಿಸಿರ್ತಾರೆ. ಇದರಿಂದ ರೊಚ್ಚಿಗೆದ್ದ ವಿಷ್ಣು ತನ್ನ ತಂದೆಯೊಂದಿಗೆ ಬಂದು ನನ್ನ ತಂಗಿ ವರ್ಷಿಣಿಯನ್ನು ಅಘೋರಿ ಕಿಡ್ನಾಪ್ ಮಾಡಿದ್ದಾಳೆ ಎಂದು ಸ್ಯಾಮಿರ್ಪೇಟ್ ಪೊಲೀಸ್ ಸ್ಟೇಷನ್ನಲ್ಲಿ ಅಘೋರಿಯ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡ್ತಾನೆ. ಇದಕ್ಕೆ ತಲೆ ಕೆಡಿಸಿಕೊಂಡ ಪೊಲೀಸರು ಶ್ರೀ ವರ್ಷಿಣಿಯ ಹೇಳಿಕೆಯನ್ನು ಪಡೀತಾರೆ. ಆದರೆ ನಾನು ಕಿಡ್ನಾಪ್ ಆಗಿಲ್ಲ, ನನ್ನ ಸ್ವ ಇಚ್ಛೆಯಿಂದ ನಾನು ಇಲ್ಲಿಗೆ ಇವರೊಟ್ಟಿಗೆ ಇದ್ದೇನೆ ಎಂದು ಹೇಳಿಕೆಯನ್ನು ನೀಡ್ತಾಳೆ. ಇದರಿಂದ ತುಂಬ ನಿರಾಸೆಗೊಂಡ ವಿಷ್ಣು ನಂತರ ಮತ್ತೆ ಮಂಗಳಗಿರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ಷುದ್ರ ಪೂಜೆಗಳನ್ನು ಮಾಡಿ ಅಘೋರಿ ನನ್ನ ತಂಗಿಯನ್ನು ವಶೀಕರಣ ಮಾಡಿಕೊಂಡಿದ್ದಾಳೆ ಎಂದು ಮತ್ತೊಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾನೆ. ಆದರೆ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳದ ಪೊಲೀಸರು ಇವನಿಗೆ ಬುದ್ಧಿಯನ್ನು ಹೇಳಿ ಮನೆಗೆ ಕಳಿಸಿರ್ತಾರೆ. ಇನ್ನು ನನಗೆ ಎಲ್ಲೂ ನ್ಯಾಯವೇ ಸಿಗುತ್ತಿಲ್ಲ ಅಂದುಕೊಂಡು ಈಗ ವಿಷ್ಣು ಮೀಡಿಯಾ ಮುಂದೆ ಬಂದು ನನಗೆ ನ್ಯಾಯ ಬೇಕು, ಅಘೋರಿಯು ವರ್ಷಿಣಿಯ ಜೊತೆಯಲ್ಲೇ ನನಗೂ ಸಹ ತಾಳಿಯನ್ನು ಕಟ್ಟಿದ್ದಾಳೆ, ಆದ್ದರಿಂದ ನನ್ನನ್ನು ಸಹ ಅವಳ ಹೆಂಡತಿ ಎಂದು ಅಂಗೀಕರಿಸಬೇಕು ಎಂದು ತನ್ನ ತಂದೆಯ ಜೊತೆಯಲ್ಲಿ ಬಂದು ನ್ಯಾಯವನ್ನು ಕೇಳುತ್ತಿದ್ದಾನೆ. ವೀಕ್ಷಕರೇ, ಈ ಕೇಸ್ ನಿಜಕ್ಕೂ ನಿಮಗೂ ಸಹ ನಗುವನ್ನು ತರಿಸುತ್ತಿರಬೇಕಲ್ವೇ? ಅಘೋರಿಗಳು ಪ್ರೀತಿ ಮಾಡುವುದೇ ತಪ್ಪು ಎಂದಾದ ಮೇಲೆ ಎರಡು ಮದುವೆ ಮಾಡಿಕೊಳ್ಳುವುದಂತೆ, ಅದರಲ್ಲೂ ಅಣ್ಣ ತಂಗಿಯನ್ನು ಮದುವೆ ಮಾಡಿಕೊಂಡಿರುವುದೆಂದರೆ? ಈ ಸ್ಟೋರಿ ಕೇಳಿದ ಮೇಲೆ ನಿಜಕ್ಕೂ ನಗೋದೋ ಅಳೋದೋ ಇಲ್ಲ ಇವರಿಗೆ ಏನಾಗಿದೆ ಎಂಬುದೇ ಅರ್ಥವಾಗ್ತಿಲ್ಲ. ಈಗ ಈ ನ್ಯೂಸು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಈ Ladyagori ಮಾತೆ ಯಾರು, ಇವಳ ಹಿನ್ನೆಲೆ ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಎಲ್ಲೂರು ಶ್ರೀನಿವಾಸ್ ಅಲಿಯಾಸ್ ಶಿವವಿಷ್ಣು ಬ್ರಾಹ್ಮಿಣಿ ಅಲಿಯಾಸ್ ಅಘೋರಿ ಮಾತಾ. ಈತ 1996 ಜನವರಿ 18ರಂದು ತೆಲಂಗಾಣದ ಮಂಚೇರಾಲು ಜಿಲ್ಲೆಯ ಕೃಷ್ಣಪಲ್ಲಿ ಎಂಬ ಗ್ರಾಮದಲ್ಲಿ ಒಂದು ಬಡ ರೈತ ಕುಟುಂಬದಲ್ಲಿ ಜನಿಸ್ತಾನೆ. ತಂದೆ ಎಲ್ಲೂರು ಚೆನ್ನಯ್ಯ, ತಾಯಿ ಚಿನ್ನಕ್ಕ. ಈತನಿಗೆ ಒಬ್ಬ ಅಕ್ಕ, ಒಬ್ಬ ಅಣ್ಣ, ಇಬ್ಬರು ತಮ್ಮಂದಿರು ಇರ್ತಾರೆ. ತಂದೆ ಚಿನ್ನಯ್ಯ ವ್ಯವಸಾಯ ಮಾಡುತ್ತಿದ್ದರು. ಆದರೆ ಅದರಿಂದ ಯಾವುದೇ ಹಣಕಾಸಿನ ಸಹಾಯವಾಗುತ್ತಿಲ್ಲವಾದ್ದರಿಂದ ತನ್ನ ಹೆಂಡತಿಯ ಜೊತೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗುತ್ತಾ ತನ್ನ ಕುಟುಂಬವನ್ನು ನಿರ್ವಹಿಸುತ್ತಿದ್ದರು. ಹೀಗೆ ಇವರ ಕುಟುಂಬದಲ್ಲಿ ಚಿನ್ನಯ್ಯ ತಾಯಿಗೆ ಆಗಾಗ್ಗೆ ದೇವರು ಬರುತ್ತಿದ್ದುದರಿಂದ ಅದನ್ನೇ ನೋಡಿಕೊಂಡು ಬೆಳೆದ ಶ್ರೀನಿವಾಸ್ಗೂ ಸಹ ದೇವರೆಂದರೆ ತುಂಬ ಭಕ್ತಿ. ಇನ್ನು ಶ್ರೀನಿವಾಸ್ ತನ್ನ ವ್ಯಾಸಂಗವನ್ನು ಕೃಷ್ಣಪಲ್ಲಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿರ್ತಾನೆ. ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ ಶ್ರೀನಿವಾಸ್ ಶಾಲೆಗೆ ಬಂಕ್ ಮಾಡಿ ತನ್ನ ಸ್ನೇಹಿತರೊಂದಿಗೆ ಆಟವಾಡಲು ಹೋಗುತ್ತಿದ್ದ. ಇನ್ನು ಹೀಗೆ ಕಾವಿ ತೊಟ್ಟ ಕೆಲ ಮಂತ್ರವಾದಿಗಳು ಊರಿನ ಹತ್ತಿರದಲ್ಲೇ ಇದ್ದ ಕಾಡಿಗೆ ಬಂದು ದೇವಸ್ಥಾನದ ಹತ್ತಿರ ನೆಲೆಯೂರಿ ಅಲ್ಲಿ ಪೂಜೆಗಳನ್ನು ಮಾಡುತ್ತಿದ್ದರು. ಇದನ್ನು ತಿಳಿದ ಊರಿನ ಜನ ಅವರನ್ನು ಭೇಟಿ ಮಾಡಿ ಅವರ ಕಷ್ಟಗಳನ್ನು ಅವರ ಬಳಿ ಹೇಳಿಕೊಂಡು ಅದಕ್ಕೆ ಪರಿಹಾರಗಳನ್ನು ಪಡೆದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಿದ್ರು. ಇನ್ನು ತನ್ನ ಚಿಕ್ಕ ವಯಸ್ಸಿನಿಂದಲೇ ಶಕ್ತಿಗಳು ದೇವರುಗಳ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದ ಶ್ರೀನಿವಾಸ್ ಒಂದು ಸಾರಿ ತನ್ನ ಸ್ನೇಹಿತರೊಂದಿಗೆ ಕಾಡಿನಲ್ಲಿ ಇವರನ್ನು ನೋಡಲು ಬಂದಾಗ ಅಲ್ಲಿ ಇಬ್ಬರು ಟ್ರಾನ್ಸ್ಜೆಂಡರ್ಗಳು ಸಾಧುವಿನ ವೇಷ ಧರಿಸಿ ಪೂಜೆ ಮಾಡುತ್ತಿರುವುದನ್ನು, ಹಸಿ ಮಾಂಸವನ್ನು ತಿನ್ನುತ್ತಿರುವುದನ್ನು ನೋಡಿ ಶ್ರೀನಿವಾಸ್ಗೂ ಇದರ ಮೇಲೆ ತುಂಬ ಆಸಕ್ತಿ ಹುಟ್ಟುತ್ತದೆ. ಆದರೆ ಇವನೊಂದಿಗೆ ಬಂದ ಸ್ನೇಹಿತರು ಅಲ್ಲಿನ ಈ ದೃಶ್ಯವನ್ನು ಕಂಡು ಹೆದರಿ ಓಡಿ ಹೋಗ್ತಾರೆ. ಆದರೆ ಶ್ರೀನಿವಾಸ್ ಮಾತ್ರ ಹೆದರಲಿಲ್ಲ. ದಿನ ಶಾಲೆಗೆ ಚಕ್ಕರ್ ಹೊಡೆದು ಕಾಡಿಗೆ ಬಂದು ಅವಿತುಕೊಂಡು ಅವರ ಪೂಜೆ ಪುನಸ್ಕಾರಗಳನ್ನು ಮತ್ತು ಅವರು ಮಾಡುತ್ತಿದ್ದ ಕೆಲಸವನ್ನು ಗಮನಿಸುತ್ತಿದ್ದ. ಒಂದು ದಿನ ಈ ಹುಡುಗನನ್ನು ನೋಡಿದ ಒಬ್ಬ ಸಾಧು ಇವನನ್ನು ತನ್ನ ಹತ್ತಿರಕ್ಕೆ ಕರೀತಾರೆ. ಸ್ವಲ್ಪವೂ ಅಂಜಿಕೆ ಇಲ್ಲದೆ ಬಂದು ಅವರ ಬಳಿಯಲ್ಲಿ ನಿಲ್ತಾನೆ. ನಿನಗೆ ಈ ಪೂಜೆಯಲ್ಲಿ ತುಂಬ ಆಸಕ್ತಿ ಇದ್ದ ಹಾಗೆ ಕಾಣುತ್ತದೆ, ಇನ್ನು ಮುಂದೆ ನೀನು ಅವಿತುಕೊಂಡು ನೋಡುವಂತಿಲ್ಲ, ಡೈರೆಕ್ಟ್ ಆಗಿ ನಮ್ಮ ಪೂಜೆಯನ್ನು ನೋಡಬಹುದು ಎಂಬ ಅನುಮತಿಯನ್ನು ನೀಡ್ತಾರೆ. ಇದರಿಂದ ತುಂಬ ಸಂತೋಷಪಟ್ಟ ಶ್ರೀನಿವಾಸ್, ಇನ್ನು ಇಲ್ಲಿ ಇವರ ಮಂತ್ರತಂತ್ರಗಳ ವಿದ್ಯೆಯನ್ನು ನಾನು ಕಲಿತರೆ ನನ್ನ ಕುಟುಂಬವು ಬಡತನದಿಂದ ಹೊರಬರಬಹುದು, ಈ ಮಂತ್ರಗಳಿಂದ ಹಣ ಸಂಪಾದಿಸಬಹುದು ಅಂದುಕೊಂಡ ಶ್ರೀನಿವಾಸ್ ಆ ಮಂತ್ರತಂತ್ರ ಮಾಡುತ್ತಿದ್ದವರ ಬಳಿಯಲ್ಲಿ ದಯವಿಟ್ಟು ನನಗೂ ಈ ವಿದ್ಯೆಯನ್ನು ಹೇಳಿಕೊಡಿ ಎಂದು ಕೇಳಿಕೊಳ್ತಾನೆ. ಅದಕ್ಕೆ ಅವರು ಈ ವಿದ್ಯೆಯನ್ನು ಕಲಿಯಬೇಕೆಂದರೆ ತುಂಬ ಸಮಯ ಬೇಕಾಗುತ್ತದೆ ಎಂದು ಹೇಳ್ತಾರೆ. ಇದರಿಂದ ಶ್ರೀನಿವಾಸ್ ಹೇಗಾದರೂ ಸರಿ ಈ ವಿದ್ಯೆಯನ್ನು ಕಲಿಯಲೇಬೇಕು ಎಂಬ ತೀರ್ಮಾನವನ್ನು ತೆಗೆದುಕೊಳ್ತಾನೆ. ಹೀಗೆ ಇರುವಾಗ ಆ ಮಂತ್ರವಾದಿಗಳು ಇನ್ನು ಒಂದು ತಿಂಗಳಲ್ಲಿ ಈ ಊರನ್ನು ತೊರೆದು ಬೇರೆ ಊರಿಗೆ ಹೋಗಲು ಸಿದ್ಧರಾಗ್ತಾರೆ. ಈ ವಿಷಯವನ್ನು ತಿಳಿದ ಶ್ರೀನಿವಾಸ್, ನಾನು ನಿಮ್ಮೊಂದಿಗೆ ಬರುತ್ತೇನೆ, ದಯವಿಟ್ಟು ನನಗೂ ಈ ಮಂತ್ರತಂತ್ರದ ವಿದ್ಯೆಯನ್ನು ಕಲಿಸಿಕೊಡಿ ಎಂದು ದಂಬಾಲು ಬೀಳ್ತಾನೆ. ಅದಕ್ಕೆ ಅವರು ಇವನನ್ನು ಕರೆದುಕೊಂಡು ಹೋಗಲು ಒಪ್ಪಿಕೊಳ್ತಾರೆ. ಇನ್ನು ಮಾರನೇ ದಿನ ಶ್ರೀನಿವಾಸ್ ನಾನು ಶಾಲೆಗೆ ಹೋಗುತ್ತೇನೆ ಎಂದು ತನ್ನ ತಂದೆ ತಾಯಿಗೆ ಸುಳ್ಳು ಹೇಳಿ ಆ ಕಾಡಿಗೆ ಹೋಗಿ ಮಂತ್ರವಾದಿಗಳನ್ನು ಭೇಟಿ ಮಾಡಿ ಅವರೊಂದಿಗೆ ಆ ಊರನ್ನು ತೊರೆದು ಹೊರಟು ಹೋಗ್ತಾನೆ. ಇನ್ನು ರಾತ್ರಿಯಾದರೂ ಶ್ರೀನಿವಾಸ್ ಮನೆಗೆ ಬರದಿದ್ದ ಕಾರಣ ಇವನ ತಂದೆ ತಾಯಿ ಅಣ್ಣ ತಮ್ಮಂದಿರು ಈ ಶ್ರೀನಿವಾಸ್ಗೋಸ್ಕರ ಎಲ್ಲಿ ಹುಡುಕಿದರೂ ಯಾವುದೇ ರೀತಿಯ ಪ್ರಯೋಜನವಾಗಲಿಲ್ಲ. ಹಾಗೆಯೇ ಶ್ರೀನಿವಾಸ್ ಸ್ನೇಹಿತರನ್ನು ಕೇಳಿದಾಗ ಅವನು ಒಂದು ವಾರದಿಂದ ಶಾಲೆಗೆ ಬಂದಿಲ್ಲ ಅಂತ ಕೇಳಿದಾಗ ತಂದೆ ತಾಯಿಗಳಿಗೆ ತುಂಬ ನೋವುಂಟಾಗುತ್ತದೆ. ನಮ್ಮ ಬಡತನವನ್ನು ಸಹಿಸಿಕೊಳ್ಳಲಾರದೆ ಮನೆ ಬಿಟ್ಟು ಮಗ ಹೊರಟು ಹೋಗಿದ್ದಾನೆ ಅಂದುಕೊಳ್ತಾರೆ. ಆದರೆ ಯಾವುದೋ ಒಂದು ದಿನ ತಪ್ಪದೆ ಬಂದೇ ಬರುತ್ತಾನೆ ಅಂದುಕೊಂಡು ಆಸೆಯಿಂದ ಕಾಯ್ತಾ ಇದ್ದಾರೆ. ಆದರೆ 17 ವರ್ಷಗಳು ಕಳೆದರೂ ಅವರ ಈ ಆಸೆ ಈಡೇರಲಿಲ್ಲ. ಅವನು ಮನೆ ಬಿಟ್ಟು ಹೋಗುವಾಗ ಅವನಿಗೆ ಕೇವಲ 7 ವರ್ಷಗಳು. ಇದರಿಂದ ಅವನ ಮೇಲಿದ್ದ ಆಸೆಯನ್ನು ಬಿಟ್ಟು ಉಳಿದ 4 ಜನ ಮಕ್ಕಳ ಮುಖವನ್ನು ನೋಡಿಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಇನ್ನು ಇತ್ತ ತನ್ನ ಊರನ್ನ ಮನೆಯನ್ನ ತೊರೆದು ಹೊರಬಂದ ಶ್ರೀನಿವಾಸ್ ಮಂತ್ರವಾದಿಗಳಿಗೆ ಅಸಿಸ್ಟೆಂಟ್ ಆಗಿ ಇದ್ದುಕೊಂಡು ಅವರು ಮಾಡುವ ಪೂಜೆಗಳಿಗೆ ಬೇಕಾಗುವ ಸಾಮಗ್ರಿಗಳನ್ನು ಅರೇಂಜ್ ಮಾಡುತ್ತಾ ಅವರೊಂದಿಗೆ ಊರೂರು ಸುತ್ತುತ್ತಿದ್ದ. ಹೀಗೆ ಕೆಲವು ವರ್ಷಗಳ ನಂತರ ಈ ಟ್ರಾನ್ಸ್ಜೆಂಡರ್ ಮಂತ್ರವಾದಿಗಳು ಶ್ರೀನಿವಾಸ್ಗೆ, ನಿನಗೆ ಈ ಮಂತ್ರಗಳನ್ನು ಹೇಳಿಕೊಡಬೇಕೆಂದರೆ ಪುರುಷರಿಂದ ನೀನು ಶಕ್ತಿಯಾಗಿ ಬದಲಾಗಬೇಕು, ಅಂದರೆ ಸ್ತ್ರೀಯಾಗಿ ಬದಲಾಗಬೇಕು, ಆವಾಗಲೇ ನಿನಗೆ ವಿದ್ಯೆಯನ್ನು ಕಲಿಸುತ್ತೇವೆ ಎಂದು ಹೇಳ್ತಾರೆ. ಇದಕ್ಕೆ ಶ್ರೀನಿವಾಸ್ ಒಪ್ಪಿಕೊಳ್ತಾನೆ. ತನ್ನ ಬಳಿಯಲ್ಲಿ ಹಣವಿಲ್ಲದ ಕಾರಣ ಟ್ರಾನ್ಸ್ಜೆಂಡರ್ ಅಸೋಸಿಯೇಷನ್ ಮುಖಾಂತರ ಆಪರೇಷನ್ ಮಾಡಿಸಿಕೊಂಡು ಸಂಪೂರ್ಣ ಟ್ರಾನ್ಸ್ಜೆಂಡರ್ ಆಗಿ ಬದಲಾಗ್ತಾನೆ. ಹೀಗೆ ಹುಡುಗಿಯಾಗಿ ಬದಲಾಗಲು ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡಿ ಬ್ರೆಸ್ಟ್ ಇಂಪ್ಲಿಮೆಂಟ್ ಅನ್ನು, ಪ್ರೈವೇಟ್ ಪಾರ್ಟ್ ಅನ್ನು ಬದಲಾಯಿಸಿಕೊಂಡು ಸ್ವಲ್ಪ ದಿನಗಳ ನಂತರ ಶ್ರೀನಿವಾಸ್ ಶಿವ ವಿಷ್ಣು ಬ್ರಾಹ್ಮಣಿಯಾಗಿ ಹೆಸರು ಬದಲಾಯಿಸಿಕೊಳ್ತಾರೆ. ಹೀಗೆ ಮಂತ್ರವಾದಿಗಳು ಜೆಂಡರ್ ಅನ್ನು ಬದಲಾಯಿಸಿಕೊಂಡವರನ್ನ ಅಘೋರಿಗಳ ಬಳಿ ಕರೆದುಕೊಂಡು ಹೋಗಿ ಅವರನ್ನು ಅವರ ಅಸಿಸ್ಟೆಂಟ್ಗಳಾಗಿ ಕೆಲಸಕ್ಕೆ ಸೇರಿಸ್ತಾರೆ. ಹಾಗೆ ಈ ಅಸಿಸ್ಟೆಂಟ್ಗಳು ಅಘೋರಿಗಳಿಗೆ ಸೇವೆ ಮಾಡುತ್ತಾ ಅವರಿಗೆ ಅವಶ್ಯಕತೆ ಇರುವಾಗ ಅವರ ಲೈಂಗಿಕ ಆಸೆಯನ್ನು ತೀರಿಸ್ತಾರೆ. ಈ ರೀತಿ ಮಾಡುವುದರಿಂದ ಅವರಿಗೆ ಅತೀತವಾದ ಶಕ್ತಿ ಸಿಗುತ್ತದೆ ಎಂಬುದಾಗಿ ನಂಬ್ತಾರೆ. ಹೀಗೆ ಯಾವ ವ್ಯಕ್ತಿ ಅವರ ಹತ್ತಿರ 10ರಿಂದ 17 ವರ್ಷಗಳವರೆಗೂ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿಕೊಂಡು ಅವರ ಕೈಯಿಂದ ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಚಿತ್ರಹಿಂಸೆಗಳನ್ನು ಭರಿಸಿದರೆ ಮಾತ್ರ ಅವರಿಂದ ಮಂತ್ರ ವಿದ್ಯೆಯನ್ನು ಕಲಿಯಬಹುದು. ಆದರೆ ಈ ವಿದ್ಯೆಯನ್ನು ಕಲಿಯುವುದು ತುಂಬ ಕಠಿಣವಾಗಿರುತ್ತದೆ ಅಂತ ಹೇಳಬಹುದು. ಹಗಲಿನಲ್ಲಿ ಮಲಗುವ ಅಘೋರಿಗಳು ರಾತ್ರಿಯಾದ ಒಡನೆ ಶವಗಳನ್ನು ಹುಡುಕಿಕೊಂಡು ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ಅವರಿಗೆ ಹೊಸ ಶವಗಳು ದೊರೆತರೆ, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರ ಶವಗಳು ದೊರೆತರೆ ಅಘೋರಿಗಳೆಲ್ಲರೂ ಆ ಶವದೊಂದಿಗೆ ಸಂಭೋಗಿಸಿ ತೃಪ್ತಿಯನ್ನು ಹೊಂದ್ತಾರೆ. ಅಷ್ಟೇ ಅಲ್ಲದೆ ಶವವನ್ನು ಶಿವನ ಪ್ರಸಾದವೆಂದುಕೊಂಡು ತಿಂತಾರೆ. ಯಾವಾಗಲೂ ಗಾಂಜಾ ಮದ್ಯದ ಮತ್ತಿನಲ್ಲಿರುವ ಅಘೋರಿಗಳು ಸ್ನಾನವನ್ನು ಮಾಡುವುದಿಲ್ಲ. ಯಾವಾಗಲೂ ಚಿತಭಸ್ಮವನ್ನು ತಮ್ಮ ಮೈಕೈಗಳಿಗೆ ಹಚ್ಚಿಕೊಂಡು ಅದನ್ನೇ ಸ್ನಾನವೆಂದು ತೃಪ್ತಿ ಪಡ್ತಾರೆ. ಇವರು ಯಾವಾಗಲೂ ತುಂಬ ಮಾತನಾಡ್ತಾರೆ. ಆದರೆ ನಾಗ ಸಾಧುಗಳ ಥರ ಇವರು ಶಾಂತ ರೀತಿಯಲ್ಲಿ ಇರುವುದಿಲ್ಲ ಮತ್ತು ವರ್ತಿಸುವುದಿಲ್ಲ. ಇದರಂತೆ ಎಲ್ಲವನ್ನು ಅನುಭವಿಸಿದ ಶ್ರೀನಿವಾಸ್ ಅವರ ಜೀವನ ಶೈಲಿಗೆ ಹೊಂದಿಕೊಳ್ಳಲು ಪ್ರಯತ್ನವನ್ನು ಪಡ್ತಾನೆ. ಆದರೆ ಅಘೋರಿಗಳು ತುಂಬ ಅಹಂಕಾರದ ಸ್ವಭಾವದವರು. ಅವರಿಗೆ ತಿಳಿದ ವಿದ್ಯೆಯನ್ನು ಅಷ್ಟು ಸುಲಭವಾಗಿ ಅವರ ಶಿಷ್ಯಂದಿರಿಗೆ ಹೇಳಿಕೊಡುವುದಿಲ್ಲ. ಹೀಗೆ ಅವರ ಪೂಜೆಗಳು, ಆಚಾರಗಳು, ಲೈಂಗಿಕ ತೃಪ್ತಿಯನ್ನು ತೀರಿಸುವ ಕ್ರಮದಲ್ಲೇ ಅಸಿಸ್ಟೆಂಟ್ಗಳಾಗಿ ಹೋದ ಹಲವು ಜನ ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡು ಹುಚ್ಚರಂತೆ varanasi ಯಲ್ಲೋ ಕಾಶಿಯಲ್ಲೋ ತಿರುಗುತ್ತಿದ್ದಾರೆ. ಹೀಗೆ ಎಷ್ಟೋ ವರ್ಷಗಳು ಕಳೆದರೂ ಅವರ ವಿದ್ಯೆಯನ್ನು ಈತನಿಗೆ ಕಲಿಸಲಿಲ್ಲವಾದ್ದರಿಂದ ಅಲ್ಲಿಂದ ಶ್ರೀನಿವಾಸ್ ಹೊರಗೆ ಬಂದು ತನ್ನನ್ನೇ ತಾನು ಅಘೋರಿ ಎಂದು ಘೋಷಿಸಿಕೊಂಡು 2019ರಲ್ಲಿ ತನ್ನ ತಂದೆ ತಾಯಿಯನ್ನು ಭೇಟಿ ಮಾಡಲು ಊರಿಗೆ ಬರ್ತಾನೆ. ಇವನ ಆಗಮನದಿಂದ ಅವರ ತಂದೆ ತಾಯಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗುತ್ತದೆ. ಇನ್ನು ನಾನು ನಿಮ್ಮೊಂದಿಗೆ ಇಲ್ಲಿ ಇರಲು ಬಂದಿಲ್ಲ, ನನ್ನನ್ನು ನಾನು ದೇವರಿಗೆ ಅರ್ಪಿಸಿಕೊಂಡಿದ್ದೇನೆ, ನಾನು ಮದುವೆ ಸಂಸಾರ ಬಂಧನಕ್ಕೆ ಒಳಗಾಗುವುದಿಲ್ಲ ಎಂದು ಹೇಳಿ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದು varanasi, ಕಾಶಿಯಂತಹ ಪುಣ್ಯಕ್ಷೇತ್ರಗಳಿಗೆ ಬಂದು ಬಿಡ್ತಾನೆ. ಕೆಲವು ಕಾಲ ಅಲ್ಲಿಯೇ ವಶೀಕರಣ, ಮತ್ತು ಮದ್ದು ಇಡುವ ಸಣ್ಣ ಪುಟ್ಟ ಪೂಜೆಗಳನ್ನು ಕಲಿತುಕೊಂಡು ಹಾಗೆಯೇ ಅಲ್ಲೇ ಇದ್ದ ಶ್ರೀನಿವಾಸ್ ಗುಂಪಲ್ಲಿ ಗೋವಿಂದನಂತೆ ಇದ್ದರೆ ಏನು ಮಾಡಲು ಸಾಧ್ಯವಿಲ್ಲ ಅಂದುಕೊಂಡು ಅಲ್ಲೇ ಸ್ವಲ್ಪ ಸಂಪಾದಿಸಿದ್ದ ಹಣದಿಂದ ಮೊಬೈಲನ್ನು ಒಂದು ಕಾರನ್ನು ಕೊಂಡುಕೊಂಡು ಅದನ್ನೇ ನಂಬರ್ ಪ್ಲೇಟ್ ಕೂಡ ಇಲ್ಲದಂತೆ ಆ ಸ್ಥಳದಲ್ಲಿ ಅಘೋರಿ ನಾಗಸಾಧು ಅಂತ ಬರೆದುಕೊಂಡು ಕಾರಿನ ಸುತ್ತ ಡೇಂಜರ್ ಎನ್ನುವ ಸ್ಟಿಕ್ಕರನ್ನು ಅಂಟಿಸಿಕೊಂಡಿರ್ತಾನೆ. ಇನ್ನು ಇದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪಾಪ್ಯುಲರ್ ಆಗುವುದನ್ನು ನೋಡಿ ತನ್ನ ಕಡೆ ಎಲ್ಲರೂ ತಿರುಗಿ ನೋಡುವಂತೆ ಮಾಡಬೇಕು ಅಂದುಕೊಂಡು ಮೈಯೆಲ್ಲ ಚಿತ ಭಸ್ಮವನ್ನು ಬಳಿದುಕೊಂಡು ಮೈಮೇಲೆ ಒಂದೇ ಒಂದು ತುಂಡು ಬಟ್ಟೆ ಇಲ್ಲದೆ ಕುಮರವಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಮೊದಲ ಬಾರಿಗೆ ದರ್ಶನ ನೀಡುತ್ತಾನೆ. ಆವಾಗಿನಿಂದ ಇವನ ಹೆಸರು ಎಲ್ಲ ಕಡೆ ಹರಿದಾಡಲು ಶುರುವಾಗ್ತದೆ. ಹೀಗೆ ಯಾವಾಗ ಸಿಕಂದರಾಬಾದ್ನ ಮೊಂಡಾ ಮಾರ್ಕೆಟ್ನಲ್ಲಿರುವ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಬಂದು ದಿಗಂಬರಳಾಗಿ ಪೂಜೆ ಮಾಡಿದಾಗ ಅಲ್ಲಿ ನೆರೆದಿದ್ದ ಭಕ್ತಾದಿಗಳು ಆಶ್ಚರ್ಯಚಕಿತರಾಗ್ತಾರೆ. ಇನ್ನು ಅಲ್ಲಿ ಪೂಜೆ ಮಾಡಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಗೆ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು, ಯೂಟ್ಯೂಬ್ ಚಾನೆಲ್ಗಳು ಹಾಗೂ ಅಘೋರಿ ಮಾತೆ ಇಂಟರ್ವ್ಯೂ ತೆಗೆದುಕೊಳ್ಳಲು ಕ್ಯೂನಲ್ಲಿ ನಿಲ್ತಾರೆ. ಮೊದಲಿಗೆ ನಾನು ಹುಟ್ಟಿದಾಗಿನಿಂದಲೇ ಹುಡುಗಿಯಾಗಿ ಹುಟ್ಟಿದ್ದೇನೆ ಎಂದು ಹೇಳಿಕೊಂಡ ಈ ಅಘೋರಿ ಮಾತೆ, ನಾನು ಚಿಕ್ಕ ವಯಸ್ಸಿನಲ್ಲೇ ಅಘೋರಿ ದೀಕ್ಷೆಯನ್ನು ತೆಗೆದುಕೊಂಡಿದ್ದೇನೆ, ತಾನು ಹಿಂದೂ ದೇವಾಲಯ ಸನಾತನ ಧರ್ಮವನ್ನು ಕಾಪಾಡಲು ಬಂದ ಶಿವನ ಸೇವಕಿ ಎಂದು ಹೇಳಿಕೊಂಡಿರ್ತಾನೆ. ಇನ್ನು ಅದೇ ಇಂಟರ್ವ್ಯೂನಲ್ಲಿ ಸನಾತನ ಧರ್ಮ ಅಂದರೆ ಏನು, ಪಂಚಮಕರಗಳಿಗೆ ಅಘೋರಿಗಳು ಅಷ್ಟೊಂದು ಪ್ರಾಮುಖ್ಯತೆ ಏಕೆ ಕೊಡ್ತಾರೆ ಎಂದು ಕೇಳಿದಾಗ ಅದಕ್ಕೆ ಉತ್ತರಿಸಲು ತಡಬಡಿಸುತ್ತಾ ಎಲ್ಲ ಇಂಟರ್ವ್ಯೂಗಳಲ್ಲೂ ಆ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಿಲ್ಲ ಎಂಬುದಾಗಿ ಹೇಳುವ ಮೂಲಕ ಎಲ್ಲರೂ ಈಕೆಯನ್ನು ನಿಜವಾಗಿಯೂ ಅಘೋರಿನ ಅಥವಾ ಪಬ್ಲಿಸಿಟಿಗೋಸ್ಕರ ಈ ರೀತಿ ಮಾಡಿಕೊಳ್ಳುತ್ತಿದ್ದಾಳಾ ಅಂದುಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ತಾನು ಮಹಿಳಾ ಅಘೋರಿ ಎಂದು ಹೇಳಿಕೊಂಡಿರುವ ಮಾತಾ ಜನಗಳ ಮಧ್ಯೆ ಬರುವಾಗ ಬಟ್ಟೆಯನ್ನು ತೊಟ್ಟು ಬರುವ ಬದಲು ದಿಗಂಬರಳಾಗಿ ಬಂದಿರುವುದರಿಂದ ಸ್ವಲ್ಪ ಜನ ಈಕೆಯ ಬಗ್ಗೆ ಬೇರೆ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ಅದು ಏನೇ ಇದ್ದರೂ ಈಕೆ ಸನಾತನ ಧರ್ಮವನ್ನು, ಹಿಂದೂ ದೇವಾಲಯವನ್ನು, ಸ್ತ್ರೀ ಧೋರಣೆಯನ್ನು ರಕ್ಷಿಸಲು ಬಂದಿರುವುದು ಒಳ್ಳೆಯ ಕಾರ್ಯವೇ. ಆದರೆ ಮಾಡರ್ನ್ ಕಾರನ್ನು ಉಪಯೋಗಿಸಿ ಮೊಬೈಲ್, CCTV ಎಂಬ ಲಕ್ಸುರಿ ಲೈಫ್ ಸ್ಟೈಲನ್ನು ಲೀಡ್ ಮಾಡುತ್ತಿರುವ ಈಕೆ ಸಾಧ್ವಿಯ ಬಟ್ಟೆಯನ್ನು ಧರಿಸಿ ಬಂದಿದ್ದರೆ ಮತ್ತಷ್ಟು ಗೌರವ ಈಕೆಗೆ ದೊರೆಯುತ್ತಿತ್ತು ಎಂದು ನೆಟ್ಟಿಗರು ಅಭಿಪ್ರಾಯವನ್ನು ಪಡುತ್ತಿದ್ದಾರೆ. ಹೀಗೆ ಒಂದು ಸಂದರ್ಶನದಲ್ಲಿ ನಿಮ್ಮ ಶಕ್ತಿಯನ್ನು ತೋರಿಸುತ್ತೀರಾ ಎಂದು ಕೇಳಿದಾಗ, ನಿಮ್ಮ ಈ ಕ್ಯಾಮ್ರಾಗಳನ್ನು ಆಫ್ ಮಾಡಿ ನನ್ನ ಜೊತೆಯಲ್ಲಿ ಸ್ಮಶಾನಕ್ಕೆ ಬಂದರೆ ತೋರಿಸುತ್ತೇನೆ ಎಂದು ಹೇಳಿದ ಅಘೋರಿ ಮಾತಾ ಅನಂತರ ಸ್ಮಶಾನಕ್ಕೆ ಹೋಗಿ ಕಾಲ್ ಮಾಡಿದಾಗ ಫೋನ್ ಲಿಫ್ಟ್ ಮಾಡದೇ ಇರುವುದು ಇಲ್ಲಿ ಗಮನಿಸಬೇಕಾಗುತ್ತದೆ. ಇನ್ನು ಇದು ಒಂದು ಕಡೆಯಾದರೆ ಮುತ್ಯಾಲಮ್ಮ ಗುಡಿಯಲ್ಲಿ ದಿನ ದಿನ ಪೂಜೆಗಳು, ಭಕ್ತರ ದಂಡು ಜಾಸ್ತಿಯಾಗಿ ಅದರಲ್ಲಿ ಈ ಅಘೋರಿ ಜನಗಳನ್ನ, ಭಕ್ತಾದಿಗಳನ್ನು ರೊಚ್ಚಿಗೆಳಿಸುತ್ತಿರುವುದನ್ನು ಗಮನಿಸಿದ ತೆಲಂಗಾಣ ಪೊಲೀಸರು ಈಕೆಯನ್ನ ಅಲ್ಲಿಂದ ಓಡಿಸಿಬಿಡ್ತಾರೆ. ನಂತರ ಈಕೆ ನೇರವಾಗಿ ಆಂಧ್ರಕ್ಕೆ ಹೋಗಿ ಪ್ರೀತಿ, ಪ್ರೇಮ, ಮದುವೆ ಎಂಬ ವಿಷಯಕ್ಕೆ ಮೀಡಿಯಾ ಮುಂದೆ ಬಂದಿರ್ತಾಳೆ. ಅಷ್ಟೇ ಅಲ್ಲದೆ ಈಕೆಗೆ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಕೂಡ ಸಪೋರ್ಟ್ ಮಾಡುತ್ತಾ ತಾನು ಕೇಳಿದ ಹಣವನ್ನು ನೀಡುತ್ತಾ ಪ್ರೋತ್ಸಾಹ ಕೊಡುತ್ತಿರುವುದರಿಂದ ಈ ಅಘೋರಿ ಯಾರಿಗೂ ಭಯಪಡದೆ ತನಗೆ ಇಷ್ಟ ಬಂದಂತೆ ನಡೆದುಕೊಂಡು ಬರುತ್ತಿದ್ದಾಳೆ ಎಂದು ಹೇಳಬಹುದು.
ವೀಕ್ಷಕರೇ, ಊಸುರುವಳ್ಳಿ ಆಪತ್ತಿನಲ್ಲಿ ಮಾತ್ರ ತನ್ನ ಬಣ್ಣವನ್ನು ಬದಲಾಯಿಸುತ್ತದೆ. ಆದರೆ ಮನುಷ್ಯರು ತಮ್ಮ ಅವಶ್ಯಕತೆಗಳಿಗಾಗಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಬಣ್ಣವನ್ನು ಬದಲಾಯಿಸುತ್ತಾರೆ. ಇದು ವೀಕ್ಷಕರೇ, ಈ ಲೇಡಿ ಅಘೋರಿಯ ಕುರಿತು ಕೆಲವು ನಂಬಲಾಗದ ವಿಷಯಗಳು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಲೈಕ್ ಅಂಡ್ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.